ನಿಮ್ಮ ಸೊಯ್ಯೋಯ ಕೊಯ್ಯ ಕೊಯ್ಯಾರ ಬುಯ್ಯ ಬುಯ್ಯ ಈಗ ಬಂದ ಕೈಯ್ಯ ಕೈಯ್ಯ ಎಲ್ ಇದ್ರು ನಿಮಗೆ ಗಗ್ರ್ಯಾ ಹುಡುಗವ್ರೆ ಇಲ್ಲಿ ಗರಿ ಬಿಡುಗೌಂದು ಕರಿ ಗಾಗಿಯಾಗ ಪದಂಗ ಚಾಂದ್ರದ ಕ್ಯಾಲಿ ಯಾವ್ದ ಹಾಡ್ಯ ನೋಡಪ್ಪ ಶಿವನಾಮದ ಸುಳಿಯ ಮಾಡಣದು ಲಕ್ಷಣ ಶಿವನಾಮ ಅಂದ್ರದೇನ ಶಿವನ ನಾಮನ ಹೌದು ಶಿವನಿ ಶಿವನಿ ಅನ್ನುವಂಥವ್ ಹಣಮಗಳಿದ್ರು ಹೌದು ಶಿವನಿ ಅನ್ನುವಂತ ಮಗಳಿದಳು ಅಕ್ಕಿ ಹೆಸರ ಮೇಲೆ ಶಿವ ನಾಮದ ಸೂಳ್ಯ ಮಾಡ ಅದ ಕೈಯದು ಚರಿತ್ರೆ ಹೊರಿಸ್ರಾವೆಲ್ಲಿ ಇಡಬೇಕಾಗಿತಿ ಏನ ದೈವದವ್ರ ಹೇಳ್ರಿ ಅಂದ್ರ ಚರಿತ್ರೆ ಕ್ಯಾಲಿ ಹೇಳತಿವ ಇಲ್ಲ ಅಂದ್ರಿ ಅಂದ್ರೆ ನಮ ಕೈ ಆ ಚರಿತ್ರೆ ಕ್ಯಾಲಿ ಹೇಳುನ್ರಿ

ಪ್ಪ ವಿದ್ಯಾಗೈತಿ ನನಗೈತಿ ನೀನ್ ನಡಬಾರಕ ಮಾತಾಡ್ಬೇಡ ಎಲ್ಲಾರ ಹಿಂಬಾಲ ಅಂದಿ ಒಂದ ಮಾತ ಹೇಳ್ತನ ಕೇಳು ನಿನಗ ಮೊದಲ ನಿನ್ನ ಆಗಲಾಗ ಕತ್ತಿ ಬಿದ್ದೈತಿ ಮಂದಿ ಆಗಲ ನೆದ್ರ ಇಡಬೇಡ ಅವ ಅವಲ್ಲಾರ ಹಿಂಬಾಲ ಹಿಡ್ದಾನ ಅಂದಿ ನೀನು ಗಂಡ ಹಾಡ್ಲಾಕ ಬಂದಿ ಇವತ್ತ ನಮ್ಮ ಶಿವನಿಗೆ ಊರಾಗಿ ಎಲ್ಲಾ ಮುದ್ಯಾರ ಜಾತ್ರೆ ನಡ್ದೈತಿ ಜಾತ್ರೆ ಎಲ್ಲಾ ಮುತ್ಯಾನ ಜಾತ್ರೆ ಒಳಗ ಕೈ ಎತ್ತಿ ನಾ ಹೇಳ್ತೇನೆ ಬೆಂಕಿ ಜಾಗಣಗ ನೀನು டோனூர் டோனூர் எல்லோ நம்பாலு மொதல் சூர் அதும்பால சூர் இல்லை கனசாக நித்ததி

ಪದಾರ್ಥ ಭಾವನೆ ಅದ ಅನ್ನುವಂಥದ್ದು ಏನಿದ್ರು ನೋಡ್ರಿ ಶಾಸ್ತ್ರ ಶಾಸ್ತ್ರ ಮುಖ ಹೌದು ಇದರಾಗ ಹುಟ್ಟಿ ಬರಬೇಕ ಈ ಅಂಗಿ ಬಿಟ್ರಡೆಯ ಕೆಲಸ ಇಲ್ಲ ಅದಕ್ಕೊಬ್ಬ ಮಾತ್ಮ ಹೆಂಗ್ ಅಂಗೀ ಹಳಿದಾದರೂ ಹರಿಲಿಲ್ಲ ಗುಂಡಿ ನಿನಗ ಹೆಂಗ ಅನುಭವದ ಕೊಂಡಿ ಹುಡುಗ

ಮರಾಠಿ ನೀನೆ ಮಲ್ಲಮ್ಮ ಅನಿಲ ದಯವಿರಲಮ್ಮೆ ಹೇ ಅನಿಲ ದಯವಿರಲಮ್ಮೆ ಮಲ್ಲಮ್ಮ ಅನಿಲ ದಯವಿರಲಮ್ಮ ಹೇಮರಡಿ ಮಲ್ಲಮ ಮಲ್ಲಮ್ಮ ನಮ್ಮ ಇನ್ನೊಂದು ಮಾತು ಮತ್ತೇನ್ ಬೇವ್ರ ಅಂದ್ರೆ ಹೆಂಗ ಹಂಗ ದೇವ್ರ ಯಾರಿಗೆ ಕಾಣಿಸಾವಲ್ಲ ಕಾಣಲ್ವ ಅವಂಗ ಸಾವ ಕೇಳನು ಇಲ್ಲ ದೇವರಿಗೆ ಎಲ್ಲ ಒಟ್ಟೆ ಸತ್ಯ ಇಲ್ಲವ ದೇವರ ಸತ್ಯ ಇಲ್ಲ ಹೇಳ್ತೀರಿ ಹೇಳ್ತಾರಲ್ರಿ ವರ್ಷಕ್ಕೊಮ್ಮೆ ಬಡಿಸ್ಕೊಂಡ ಸಾಯ್ತಾನ ಇದ ಕಲಿಯುಗದೊಳಗ ಮಂದಿ ಕೈಯಾಗ ಸಿಕ್ಕ ಯಾರು ಜೋಕುಮಾರ ದೊಡ್ಡ ಅದು ಅಲ್ಲ ಅದು ಒಂದ್ ದೇವ್ರ ರೈತರ್ನ ಕೇಳಿ ಜರ್ಕರ್ ಮಳೆ ಆಗತೈತಿಯೋ ಇಲ್ಲೋ ಹೌದು ಎತ್ತಿ ಕೇಳ್ಬೇಕಾದ್ರೆ ಜೋಕ್ಮಾರ್ನ ಬುಟ್ಟಿ ಎತ್ತಿ ಕೇಳ್ತಾರ ಹೌದು ಬುಟ್ಟಿಯಾಗ ಕೂತಿರ್ತಾರ ಎತ್ತಾರ ಅವ್ರಿಗೆ ಎದರಾಗ ಕೂತಿರ್ತಾನ ಬುಟ್ಟಿಯಾಗ ಬುಟ್ಟಿ ಯಾವುದು ಅಂದ್ರೆ ಸಿಂಧಿ ಬುಟ್ಟಿ ಹಂಗಾಲೋ ಮತ್ತೆ ಅಂತ ಬುಟ್ಟಿ ಬುಟ್ಟಿ ಅಂದ್ರೆ ಯಾವುದು ಯಾವ ಬುಟ್ಟಿ ಯಾವುದು ಹೊಲಿಸರ ತಮ್ಮ ಆಧ್ಯಾತ್ಮಿಕ ಹೋಗಿರಬೇಕು ಅದು ಅಲ್ಲಿಗೆ ಹೋಗಬೇಕು ಯಾ ಬಡಡೆಡದ್ರು ಇದೆ ಬುಟ್ಟಿ ಆ ಇದೆ ಬುಟ್ಟಿನೇ शरीರನೋ ಬುಟ್ಟಿಯಾಗ ಬಡಡೆಡಬೇಕು ನಾವು ಮಾತೆ ಏನು ಈ ಜೀವಕ್ಕ ಶರೀರಕ್ಕ ಶರೀರಕ್ಕ

ಜೀವ ಸೇರಿಲ್ಲ ಅಂತ ಹೇಳ್ತಿ ಹೇಳಿಲ್ಲ ಅಂತ ಹೇಳ್ತಾನ ಹಮ್ಮ ನಿಂದ ಒಂದು ಮಾತು ನಿನ್ನ ಕೇಳ್ತಾನ ಏನಂತ ಜೀವ ಯಾರಿಗೆ ಕಂಡಿಲ್ಲ ಅಂತ ಹೇಳಿ ಕಂಡಿಲ್ಲ ಜೀವ ಕಂಡಿಲ್ಲ ಯಾರಿಗೆ ಅಂತ ಹೇಳಿ ನಿಂದ ವಾದ ಐತಿ ಯಾವ ಗುರು ದ್ರೋಣಾಚಾರಿ ಅಂತ ಹೇಳಿ ಮಾಡ್ತಿದ್ದ ಗುರು ದ್ರೋಣಾಚಾರಿ ಹಠ ತೊಟ್ಟಿದ ಹೆಂಗೆ ಪಾಂಡವರ ವಂಶ ನಟ್ಟ ವಂಶ ಮಾಡ್ತಾನತ್ತೀವಿ ಹಠ ತೊಟ್ಟಿದ್ದು ಕಟ್ಟ್ಯಾನ ಕಟ್ಟ್ಯಾರ ಅದು ಈ ಸುದ್ದಿ ಗೊತ್ತಿತ್ತು ಕೃಷ್ಣ ಪರಮಾತ್ಮ ಏನು ಆಗ್ತದ ಅವಾಗ ಕೃಷ್ಣ ಹೇಳ್ತಾನ ಏನ್ ಹೇಳ್ತಾನು ಕೃಷ್ಣ ಪರಮಾತ್ಮ ಪಾಂಡವರೊಳಗಿನ ಧರ್ಮರಾಜ ಹೇಳ್ದ ನೀವು ಜರ್ ಕರ್ತ ನಿಮ್ಮ ದ್ರೋಣಾಚಾರಿ ನಿಮ್ಮ ಅಂಶ ಅಟ್ಟವಂಶ ಹೇಳಿ ಹಠ ತೊಟ್ಟ ನಿತ್ತ ಹಠ ಬಿಡು ಮಗ ಅಲ್ಲ ಅದಕ್ಕೆ ಧರ್ಮ ಒಂದು ಮಾತು ಹೇಳಂದ ಎಲ್ಲರೂ ನಿನ್ನ ಮಾತಿಗೆ ನಂಬುತ್ತಾರ ಒಂದ್ ಮಾತ ಆಕಾಶವಾಣಿ ಅಂದ ನೀಂದ ಏನಂತ ಹೇಳಿ ಏನಂತ ಅಶ್ವಥಾಮ ಹತೋಹತೆ ಅಂದಾಗ ಹತೋ ಹತೆ ಅಶ್ವಥಾಮ ಅಂದಾಗ ಕೃಷ್ಣ ಪರಮಾತ್ಮ ಶಂಕ ಊದಿ ಬಿಟ್ಟ ನರವ ಅಂದ್ರೆ ನರ ಪ್ರಾಣಿ ಅನ್ನೋದು ಗೊತ್ತಾಗ್ಲಿಲ್ಲ ನರವ ಅನ್ನೋದು ಮುಂದೆ ತಿಳಿಲಿಲ್ಲ ನನ್ನ ಮಗ ಸತ್ತ ಹೇಳಿ ಯುದ್ಧ ಯುದ್ದಾಡ್ಲಕ್ ಹೋಗಿದ ದ್ರೋಣಾಚಾರಿ ರಥದೊಳಗ ತನ್ನ ಶರೀರ ಬಿಟ್ಟ ಈ ಶರೀರ ರಥದಾಗ ಬಿಟ್ಟ ಜೀವ ಹೊಯ್ತು ಮಗ ಸತ್ತ ಬದಕ ನೋಡಿ ಹೇಳಿ ಬರ್ಬೇಕ ಜೀವ ಹೋಯ್ತು ಜೀವ ಆದಾಗ ಕೃಷ್ಣ ಪರಮಾತ್ಮ ಪಾಂಡವ್ರಿಗೆ ಹೇಳಿದ ಏನಂತ ಏಯ್ ಹಾ ನನ್ನ ಮಾತು ಕೇಳ್ರಿ ಕೇಳ್ರಿ ಈಗ ಅವನ ಜೀವ ಹೋಗಿತಿ ಮಗನ ಹುಡುಕ್ಲಾಕ ಹೋಗ್ಯದ ಅವನ ശരീರ ಅಟ್ಟ ಉಳಿದತ್ತ ರತದಾಗ ರತದಾಗ ಆ ಜೀವ ಬಂದಾ ಶರೀರದೊಳಗೆ ಕೂಡಿತ ಕೋಣಾಚಾರಿ ಜೀವ ಹೋಗಿತಿ ಮಗನ ಹುಡುಕಲಕ ಹೋಗ್ಯದ ಹೊಳ್ಳಿ ಜೀವ ಬಂದ ಕೂಡು ತಡ ಇಲ್ಲದೆ ನಾವು ಕೂಡಿ ತಂದ್ರೆ ನಿಮ್ಮನ್ನು ಉಳಗಾಲಿಲ್ಲ ಶರೀರ ಕಡದ ತುಕಡಿ ಮಾಡಿ ಒಗಿರಿ ಯುದ್ಧ ಭೂಮಿಯಾಗ ಅದಕ್ಕೆ ನೀ ಏನು ಹೇಳಿದೆ ನನಗೆ ಏನಂತ ಜೀವ ಯಾರಿಗೆ ಕಂಡಿಲ್ಲ ಕಂಡಿಲ್ಲ ಅಂತ ಹೇಳ್ತಾರಾ ಜೀವ ಕಂಡಿಲ್ಲ ಕಾಣಿಸಂಗಿಲ್ಲ ಅಂತ ಹೇಳಿ ಹೇಳ್ಯಾನಲ್ರಿ ಮನ್ನಿ ಮ ಕೃಷ್ಣ ಪರಮಾತ್ಮ ಅದೇ ದ್ರೋಣಾಚಾರ್ಯ ಜೀವ ಹೋಗೈತೆ ಅಂತ ಹೇಳಿ ಹೇಳ್ಯಾ ಮಗನ ಹುಡುಕ್ಯಾಳಕ್ಕೆ ಹೋಗೈತೆ ಅಂತ ಹೇಳಿ ನಾನು ನೋಡಿ ಅಂದು ಏನ್ ನೋಡಾರ್ದೆ ನಾನು ಕಾಣಿಸಿ ಮಾತಾಡಿದ ಏನ ಕಾಣಸಲಾರ್ದ ಮಾತಾಡಿದೋ ಹೆಂಗೆ ಹೆಂಗೆ ನೋಡಾರ್ದೆ ಅಂತಾರೆ ನೋಡಿದ ಬಳಿಕೆ ಒಳ್ಳೆ ಜೀವ ಆತ್ಮವತ್ತ ಯಾವುದು ಯಾವುದು ದ್ರೋಣಾಚಾರ್ಯ ಜೀವವತ್ತ ಅದೇ ಮಗ ಆದಾನನದು ಗೊತ್ತಾತ ಗೊತ್ತಾತ ಪಾಂದಿ ಏನು ತನ್ನ ಶರೀರ್ ಹುಡುಕಲಾಕಾಯ್ತ ಕಡದ ತುಕಡಿ ಮಾಡಿ ಒಗದಿದ್ರಲ್ಲಿದ್ರು ಗೋಳೆ ಮಾಡ್ಬೇಕಂದ್ರೆ ಜೀವದ ಕೈಲಿ ಕೆಲಸ ಆಗಲಿಲ್ಲ ಅಲ್ಲಿ ಒಂದ್ ಹಗದಾಗಿತ್ತು ಅದೇ ಒಂದು ನಾಯಿ ಸತ್ತು ಬಿದ್ದಿತ್ತು ಬಿದ್ದಿತ್ತು ನಾಯಿ ಸತ್ತು ಬಿದ್ದಿತ್ತು ದ್ರೋಣಾಚಾರಿ ಜೀವ ಬಂದ ನಾಯಿ ಒಳಗ್ ಹೌದು ನಾಯಿ ಒಳಗ್ ಹೊಕ್ಕ ಎದ್ದು ಎಲ್ಲಾ ಮಾಂಸ ತುಕುಡಿ ಗೋಳೆ ಮಾಡ್ಲಕ್ಕ ಬಾಯ ಗಿಡದ ಬಾಯ ಗಿಡದ ಗೋಳೆ ಮಾಡ್ಲಾಕಾಯ್ತು ನಾರದ ಬಂದು ನಿತ್ತು ನಕ್ಕಲಾಕತ್ತ ಏ ದ್ರೋಣ ಹೌದಾ ಮಾನವ ಇದ್ದಾಗ ಏನು ಮಾಡೋದಾಗ್ಲಿಲ್ಲ ಆಗಲಿಲ್ಲ ನಾಯಿ ಈ ಜಲಮೈತವ ಇದು ನಾಯಿ ಒಳಗ್ ಈೊಳಗೆ ಹೊಕ್ಕರೆ ಏನು ಬಳ್ಕೊತಿ ಏನು ಇನ್ನು ಮಂದಿ ನೋಡಿ ನಗಲಕತ್ತೈತಿ ಹೌದಿನಿಂದ ಬಿಟ್ ಹೋಗಂದಾಗ ಬಿಟ್ಟು ಹೋದ ಅವಾಗ 나 ಇದೇನೇಗೆ ಅಲ್ಲಿ ಸತ್ತಿರುವಂತ ನಾಯಿ ಹೌದೇ 나 ಸತ್ತ ನಾಯಿ ಸಾಲಿಲ್ಲ ಸಾಯತಿಲ್ಲ ಜೀವ ಕಂಡಿಲ್ಲ ತೇಳ್ದಿ ಹೇಳ್ತಿದಿ கிருஷ்ಣ ಪರಮಾತ್ಮ ಒಂದು ಮಾತಂದಾನ ಆ ಜೀವ ಬಂದ ಶರೀರೊಳಗೆ ಕೂಡಿ ತಂದ ನಿಮಗೆ ಉಳಗಾಲಿಲ್ಲ ಅದ್ರೊಳಗ ಇಲ್ಲ ನಾನು ಇಲ್ಲ ನಾನು ಕೂಡಿತೋ Ya no hay olor Ah, cuidado, cuidado ತಮ್ಮ ಏಡ್ರಿ ಅದಕ್ಕೆ ನಾಯಿ ಸಹೈತಿನ ಅಂದ್ರು ದ್ರೋಣಾಚಾರಿ ಶಾಖ ಐತಿ ಅದ್ರೊಳಗೆ ಏನು ಮಾಡ್ದೆ ನಾಯು ನಾಯಿ ಭೂಮಿ ತಲೆ ಮ್ಯಾಲ್ ಕುಂಡ್ರಬೇಕಾದ್ರೆ ಹೆಂಗೆ ಕುಂಡ್ರತದ ಒಮ್ಮೆ ಕುಂಡ್ರಂಗಿಲ್ಲ ಅದು ಹಂಗ್ರೀ ಮೂರು ಸಲ ಸುತ್ತ ಹೊಡ್ದ ನೆಲ ಕುಂಡ್ರತೈತಿ ಮೂರು ಸರಿನಾದ್ರೂ ತನ್ನ ಖಂಡನ ಗೋಳೆ ಮಾಡ್ಲಕತ್ತೈತಿ ಅದ ಭೂಮಿ ತಲೆ ಮ್ಯಾಲ ಚಂದ ನೋಡಿರಿ ನಾನು ಇನ್ನಾದರೂ ಐತಿ ಅದು ಐತಿ ಮೂರು ಸಲ ಸುತ್ತು ಹಾಕತೈತಿ ಆಗ್ತೈತಿ ಸುತ್ತ ಹಾಕಿ ಕಂಡ ಗೋಳೆ ಮಾಡಿತ್ತಲ್ಲ ನೋಡಿ ಕರೆಯೋದು ಆ ಶಾಖ ಇನ್ನೂ ಉಳ್ದೈತಿ ಆ ನಾಯಿ ಒಟ್ಟು ಜೀವ ಸೇರಿಲತ್ತ ನೀವು ಅದು ಮಾಡ್ತಿ ಮಾಡಿದಿ ಬಡ್ಸ್ಕೊಂಡು ಹೋಗಿ ಅವ್ರ

ಕಿಚಿ ಮಾರಿ ಪರಿ ಪರಿ ಕಾಡ್ಯಾಳನೆ ಕಾಡ ಹೇಳಕಿ ಚೇ ಮಾರಿ